ಏಕಂ ನಿತ್ಯಂ ವಿಮಲಂ ಅಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಶ್ರೀ ವಿದ್ಯಾಂ ಜಗತಾಂ ಧಾತ್ರೀಂ ಸರ್ಗಸ್ಥಿತಿಲಯೇಶ್ವರಿ ನಮಾಮಿ ಲಲಿತಾಂ ನಿತ್ಯ ಮಹಾತ್ರಿಪುರ ಸುಂದರಿ. ಈ ವರ್ಷದ ಜ್ಞಾನಜ್ಯೋತಿ ಜಗಜ್ಯೋತಿ ಬಸವಣ್ಣನವರ ಬಸವ ಜಯಂತಿ ಹಾಗೂ ಬಸವಶ್ರೀ ಮತ್ತು ವಚನ ಸಾಹಿತ್ಯಶ್ರೀ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ನಮ್ಮೆಲ್ಲರ ಪ್ರೀತಿಯ ಸೋಮಶೇಖರ್ ಅವರ ನೇತೃತ್ವದ ಬಸವ ವೇದಿಕೆ ಮುಖಾಂತರ ಆಚರಿಸ್ತಾ ಇರ್ತಕ್ಕಂಥ ಈ ಪವಿತ್ರ ಗಳಿಗೆಯಲ್ಲಿ ನಮ್ಮೆಲ್ಲರ ಆರಾಧ್ಯ ದೈವ ಯೋಗಿ ಪದ್ಮಭೂಷಣ ಜಗದ್ಗುರು ಡಾಕ್ಟರ್ ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸ ನಮಿಸಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಾಡಿನ ನಿಕಟಪೂರ್ವ ಮುಖ್ಯಮಂತ್ರಿಗಳಾಗಿ, ಅದಕ್ಕೂ ಹಿಂದಿನ ಸರ್ಕಾರಗಳಲ್ಲಿ ವಿವಿಧ ಖಾತೆಗಳನ್ನು ಯಶಸ್ವಿಯಾಗಿ ನಿರ್ವಹಿಸಿ ಪ್ರಸ್ತುತ ಲೋಕಸಭಾ ಸದಸ್ಯರು ಆಗಿರ್ತಕ್ಕಂಥ ಪ್ರೀತಿಯ ಬಸವರಾಜ್ ಬೊಮ್ಮಾಯಿಯವರ ಉಪಸ್ಥಿತಿ ಇದೆ. ಇಂದಿನ ಈ ಕಾರ್ಯಕ್ರಮದಲ್ಲಿ ಸೋಮಣ್ಣನವರು ಮಂತ್ರಿಯಾಗಿ, ಲೋಕಸಭಾ ಸದಸ್ಯರಾಗಿ, ರಾಜ್ಯದಲ್ಲಿ ಕೂಡ ಹಲವಾರು ಖಾತೆಗಳನ್ನು ನಿರ್ವಹಿಸಿದ ಸೋಮಣ್ಣನವರು ಮಾತನಾಡಿ ಹೊರಟಿದ್ದಾರೆ. ನಾಡಿನ ಶ್ರೇಷ್ಠ ಸಾಹಿತಿಗಳಾಗಿ ಮಂಡ್ಯದಲ್ಲಿ ನಡೆದಂಥ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನ ಭೂತೋ ನ ಭವಿಷ್ಯತಿ ಎಂಬಂತೆ ತುಂಬ ಶಿಸ್ತಿನಿಂದ ಯಶಸ್ವಿಯಾಗಿ ನಡೆಸಿಕೊಟ್ಟಂಥ ನಾಡೋಜ ಗುರು ಚನ್ನಬಸಪ್ಪನವರು ಬಸವಶ್ರೀ ಪ್ರಶಸ್ತಿಗೆ ಒಪ್ಪಿ ಎಲ್ಲರ ಸಮಕ್ಷದಲ್ಲಿ ಸಮಕ್ಷಮದಲ್ಲಿ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ.
ಶ್ರೀಮಠದ ಪರವಾಗಿ ಅವರಿಗೆ ಶುಭಾಶಯಗಳನ್ನು ಕೋರುವುದರ ಜೊತೆಯಲ್ಲಿ ಅವರ ಉಪಸ್ಥಿತಿಯನ್ನು ಮತ್ತೊಮ್ಮೆ ಗೌರವಿಸಿ, ವಚನ ಸಾಹಿತ್ಯ ಶ್ರೀ ಫಗು ಅರಕಟ್ಟಿ ಸಂಶೋಧನಾ ಕೇಂದ್ರಕ್ಕೆ ಹೋಗಿರ್ತಕ್ಕಂತಹದ್ದು, ಆ ವ್ಯವಸ್ಥೆಗೂ ಕೂಡ ಧನ್ಯವಾದಗಳನ್ನು ಹೇಳಿ, ನಾಡಿನ ಶ್ರೇಷ್ಠ ಗಾಯಕಿಯಾಗಿ ತಮ್ಮ ಸಂಗೀತ ಸುಧೆಯ ಮುಖಾಂತರ ನಾದ ಬ್ರಹ್ಮದ ಆರಾಧನೆಯನ್ನು ಮಾಡ್ತಾ ಇರ್ತಕ್ಕಂಥ ಸಹೋದರಿ ಎಂ ಡಿ ಪಲ್ಲವಿಯವರ ಉಪಸ್ಥಿತಿಯನ್ನು ಕೂಡ ಗೌರವಿಸ್ತಾ, ಷಡಕ್ಷರಿಯವರು ಉಪಸ್ಥಿತರಿದ್ದಾರೆ. ಸಹಜವಾಗಿ ಸೋಮಶೇಖರ್ ಅವರು ಇಲ್ಲಿ ಇದ್ದಾರೆ. ಈಗಾಗಲೇ ಹಲವಾರು ಕಾರ್ಯಕ್ರಮಗಳ ಮಧ್ಯದಲ್ಲಿ ಇಂದಿನ ಕಾರ್ಯಕ್ರಮಕ್ಕೆ ಬರಲೇಬೇಕಾಗಿರ್ತಕ್ಕಂಥ ಅನಿವಾರ್ಯತೆಗೆ ಮೂಲ ಕಾರಣ ಅವರ ಮತ್ತು ನಮ್ಮ ಮಧ್ಯೆ ಇರ್ತಕ್ಕಂಥ ಒಂದು ಪ್ರೀತಿ, ಶ್ರೀಮಠದೊಂದಿಗೆ ಇರ್ತಕ್ಕಂಥ ಅವರ ಒಂದು ಭಕ್ತಿ ನಮ್ಮ ಗುರುಗಳ ಕಾಲದಿಂದ ನಮ್ಮನ್ನು ಇಷ್ಟು ದೂರ ಕಾರ್ಯಕ್ರಮಗಳ ಮಧ್ಯದಲ್ಲಿ ಕೂಡ ಎಳೆತಂದಿದೆ. ಅದಕ್ಕಾಗಿ ಅವರಿಗೂ ಕೂಡ ಧನ್ಯವಾದಗಳನ್ನು ಮತ್ತೊಮ್ಮೆ ಇಲ್ಲಿ ಹೇಳ್ತಾ, ಬಂದಂಥ ಎಲ್ಲ ಆಸ್ತಿಕ ಮಹಾಶಯರೇ, ಮಾಧ್ಯಮ ರಂಗದವರು, ಬೇರೆ ಕಾರ್ಯಕ್ರಮಗಳಿರೋದ್ರಿಂದ ಬಸವರಾಜ ಬೊಮ್ಮಾಯಿಯವರ ಮಾತುಗಳನ್ನ ಕೇಳಲಿಕ್ಕೆ ಆಗದಲೇ ಹೋಗ್ತಾ ಇರೋದಕ್ಕೆ ಬೇಸರ ಆಗಿದೆ. ನಾನು ಕಂಡು ಬಹುವಾಗಿ ಪ್ರೀತಿಸಿದ, ಇಷ್ಟಪಡ್ತಕ್ಕಂಥ ಒಬ್ಬ ರಾಜಕಾರಣಿ ಬಸವರಾಜ ಬೊಮ್ಮಾಯಿಯವರು. ಅವರು ರಾಜಕಾರಣದಲ್ಲಿ ಮುಖ್ಯಮಂತ್ರಿಯಾಗಿ ಕಾರ್ಯವನ್ನು ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ. ಆದರೆ ಇವತ್ತಿನ ಪ್ರಸ್ತುತ ಸಮಾಜಕ್ಕೆ ಅವರ ಸಾಧು ಮತ್ತು ಫಿಲಾಸಫಿಕಲ್ ಮೈಂಡ್ ಎಷ್ಟರ ಮಟ್ಟಕ್ಕೆ ಸ್ಪಂದಿಸುತ್ತೆ ಅನ್ನೋದು ಅಂತಕ್ಕಂಥದ್ದನ್ನು ಸೋಜುಗರದಿಂದ ನೋಡ್ತಾ ಇದ್ದಂಥ ನಮಗೆ ನಿಜವಾಗಿ ಅವರು ಮುಗಿಸಿದ ಅಧಿಕಾರವನ್ನು ನೋಡಿ ಸಂತೋಷವೇನೋ ಆಯಿತು. ಅರಿಸ್ಟಾಟಲ್ ಯಾರೋ ಒಬ್ಬ ಪ್ಲೇಟೋ ಯಾರೋ ಒಂದು ಮಾತನ್ನ ಸದಾ ಹೇಳ್ತಿದ್ರು, ಆ philosopher should be the ruler of the country ಅಂತ. ತತ್ವಜ್ಞಾನಿ ಆಗಿರ್ತಕ್ಕಂಥವನು, ತತ್ವಶಾಸ್ತ್ರವನ್ನು ಓದಿರ್ತಕ್ಕಂಥವನು ನಾಡನ್ನು ಆಳ್ತಕ್ಕಂಥ ಆಡಳಿತಗಾರನಾಗಬೇಕು, ರೂಲರ್ ಆಗಬೇಕು ಅಂತ. ಆ ಮಾತುಗಳನ್ನು ನಮ್ಮ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಾಗಿ, ಅದಕ್ಕೂ ಪೂರ್ವದಲ್ಲಿ ಮಂತ್ರಿಗಳಾಗಿದ್ದ ಕಾಲದಲ್ಲಿ ಅವರನ್ನ ನೋಡಿದಾಗ, ಅವರ ಮಾತುಗಳನ್ನ ಕೇಳಿದಾಗ ನನಗೆ ಅನ್ನಿಸ್ತಿತ್ತು. ಅವರ ಉಪಸ್ಥಿತಿಯಲ್ಲಿ ಅವರ ಮಾತುಗಳನ್ನ ಕೇಳಿದರೆ ಆ ಮಾತುಗಳನ್ನ ಹೇಳಿ ಮುಗಿಸಬೇಕಾದಂಥ ಸಂದರ್ಭ. ಇಲ್ಲಿರ್ತಕ್ಕಂಥವರು ನಾವೆಲ್ಲರೂ ಕೂಡ ಬಸವಣ್ಣನವರ ಅನುಯಾಯಿಗಳು. ಚಿಕ್ಕಂದಿನಿಂದ ಬಸವಣ್ಣನವರ ತತ್ವಗಳನ್ನ, ವಚನಗಳನ್ನ ಕೇಳಿಯೇ ಬೆಳೆದಂಥವರು. ಅದಕ್ಕಾಗಿ ಕಾರ್ಯಕ್ರಮದಲ್ಲಿ ಪ್ರಶಸ್ತಿಗೆ ಭಾಜನರಾದಂಥವರಿಗೆ ಅಭಿನಂದನೆಗಳನ್ನು ಹೇಳುವುದರ ಹೊರತಾಗಿ ಬಸವಣ್ಣನವರ ಬಗ್ಗೆ ಹೇಳಲಿಕ್ಕೆ ಏನು ಉಳಿದಿಲ್ಲ ಅಂತ ನಾನು ಭಾವಿಸ್ತೇನೆ. ಕಾರಣ ಎಲ್ಲರೂ ಕೂಡ ತಿಳಿದವರು ಇರೋದ್ರಿಂದ.
ಸುಮಾರು ಆರೇಳು ಸಾವಿರ ವರ್ಷಗಳ ಹಿಂದೆ ನಮ್ಮ ಶಾಸ್ತ್ರ ಗ್ರಂಥಗಳಲ್ಲಿ ಹೇಳಿದ ಮಾತಿಗೆ ತಕ್ಕದಾಗಿ ಬಸವಣ್ಣನವರು ಬದುಕಿ ಆಡಳಿತವನ್ನು ನಡೆಸಿದಂಥವರು. ಅಯಂ ನಿಜಃ ಪರೋ ವೇತ್ತಿ ಗಣನಾ ಲಘುಚೇತಸ ಉದಾರಚರಿತಾನಾಂತು ವಸುದೈವ ಕುಟುಂಬಕಂ. ಜ್ಞಾನ ಇಲ್ಲದಿರ್ತಕ್ಕಂಥ ಕುತ್ಸಿತ ಬುದ್ಧಿಯ ವ್ಯಕ್ತಿಗೆ, ಪ್ರಜ್ಞೆ ಅರಳಿಲ್ಲದಿರತಕ್ಕಂಥ ಅಜ್ಞಾನಿಗೆ ಇವನು ಬೇರೆಯವನು, ಅವನು ಬೇರೆಯವನು, ಇವನು ನಮ್ಮವನು, ಅವನು ಬೇರೆಯವನು ಅಂತ ಅಂತ ಹೇಳ್ತಿರ್ತಾನೆ. ಉದಾರ ಚರಿತಾನಾಂತು ವಸುದೇವ ಕುಟುಂಬಕಂ. ಯಾರಲ್ಲಿ ಜ್ಞಾನ ಅದರ ಮುಖಾಂತರ ಪ್ರಜ್ಞೆ ಪೂರ್ಣ ಅರಳಿರುತ್ತೋ ಅಂತಹ ವ್ಯಕ್ತಿಗೆ ಕೇವಲ ನಮ್ಮ ದೇಶ ಅಷ್ಟೇ ಅಲ್ಲ, ಇಡೀ ಜಗತ್ತೆಲ್ಲವೂ ಕೂಡ ಒಂದು ಕುಟುಂಬದ ರೀತಿಯಲ್ಲಿ ಕಾಣುತ್ತಂತೆ. ಇಂತಹ ರೀತಿಯಲ್ಲಿ ಭಾವಿಸಿ ಬದುಕಿ ಅಂತಹದೇ ಸಂದೇಶವನ್ನು ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಕೂಡಲ ಸಂಗನ ಮನೆಯ ಮಹಾಮನೆಯ ಮಗನೆಂದೆನಿಸಯ್ಯ ಎಂಬಂತೆ ಬದುಕಿದವರು, ಹೇಳಿದವರು, ಅದೇ ರೀತಿ ತಮ್ಮ ನಡೆಯ ಮುಖಾಂತರ ನುಡಿಯ ಮುಖಾಂತರ ತೋರಿಸಿಕೊಟ್ಟಂಥವರು ಬಸವಣ್ಣನವರು. ಬಸವಣ್ಣನವರ ಕೀರ್ತಿ ಮತ್ತು ಅವರ ವಾರ್ತೆಗಳು, ಅವರ ಫಿಲಾಸಫಿ, ಅವರ ತತ್ವ ವಚನಗಳು ಆಧುನಿಕ ಯುವ ಮನಸ್ಸುಗಳಿಗೆ ಹೆಚ್ಚು ಹೆಚ್ಚು ನಮಗೆ ಬೇಕಾಗುತ್ತೆ. ಸಾಮಾನ್ಯವಾಗಿ ನಾವು ಹಳೆಯ ಕಥೆಯನ್ನು ಕೇಳಿದ್ದೇವಲ್ಲ, ಕಣ್ಣಿಲ್ಲದ ಕುರುಡರು ಆನೆಯನ್ನು ಮುಟ್ಟಿ ನೋಡಿದಾಗ ಅವರು ಯಾವ್ಯಾವ ಭಾಗವನ್ನು ಮುಟ್ಟಿದ್ರೋ ಹಾಗಾಗಿ ಅವರು ವರ್ಣಿಸಿದ್ರು ಅಂತಕ್ಕಂಥದ್ದು ಹಳೆಯ ಕಥೆ, ಜನಜನಿತವಾದ ಕಥೆ. ಹಾಗೆ ಈ ಮಹಾಪುರುಷರನ್ನು ವರ್ಣಿಸಲಿಕ್ಕೆ ಹೋದಂಥವರು ಅಥವಾ ಮಹಾಪುರುಷರನ್ನು ಹಿಡ್ಕೊಂಡಂತಹವರು ಯಾವ್ಯಾವುದೋ ಒಂದು ಪಾರ್ಟನ್ನು ಮುಟ್ಟಿ ಇಲ್ಲ ಕ್ರಾಂತಿಕಾರಿಗಳಾಗ್ತಾರೋ, ಇಲ್ಲ ಕೇವಲ ಭಕ್ತಿ ಮಾರ್ಗದಲ್ಲಿ ಹೋಗ್ಬೋದು, ಇಲ್ಲ ಜ್ಞಾನ ಮಾರ್ಗದಲ್ಲಿ ಹೋಗ್ಬೋದು. ಆದರೆ ಬಸವಣ್ಣನವರನ್ನು ಸ್ವಲ್ಪವಾದರೂ ಕೂಡ ತಿಳಿದಂಥವರಿಗೆ ಬಸವಣ್ಣನವರು ಸಮಾಜ ಸುಧಾರಕರಾಗಿದ್ದರು, ಕ್ರಾಂತಿಕಾರಿಗಳು ಆಗಿದ್ದದ್ದು ಹೌದು. ಅಟ್ the same time ಜೊತೆ ಜೊತೆಯಲ್ಲಿ ಅವರು ಭಕ್ತಿ ಮತ್ತು ಉಪಾಸನೆಗಳಲ್ಲಿ ತಾವು ಮುಳುಗಿದ್ದನ್ನು ನಾವ್ಯಾರು ಕೂಡ ಮರೀಲಿಕ್ಕೆ ಆಗೋದಿಲ್ಲ. ಅದರ ಜೊತೆಯಲ್ಲಿ ಜ್ಞಾನಜ್ಯೋತಿಯಾಗಿದ್ದನ್ನು ಕೂಡ ಮರೀಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಒಬ್ಬ ಬಸವಣ್ಣನವರ ಉಪಸ್ಥಿತಿ, ಅವರ ಅರಿವು, ಅವರ ತತ್ವಗಳು ಯಾಕಾಗಿ ಅಂತಂದರೆ, ಒಬ್ಬ ವಿಜ್ಞಾನಿ ಹೇಳಿದ ಮಾತು, Man has succeeded in splitting an atom before acquiring the uniting the wisdom, before acquiring the wisdom of uniting the human hearts ಅಂತ ಒಬ್ಬ ವಿಜ್ಞಾನಿ ಹೇಳ್ತಾನೆ. ಒಂದು ಸಾಮಾನ್ಯ ಅಣುವಿನಲ್ಲಿ ಶಕ್ತಿಯನ್ನು ಹೌದು, ಅಪಾರವಾದ ಶಕ್ತಿ ಇದೆ. ಆ ಶಕ್ತಿಯನ್ನು ವಿಭಜಿಸ್ತಕ್ಕಂಥ, ಆ ಶಕ್ತಿಯನ್ನು ಪಡ್ಕೊಳ್ತಕ್ಕಂಥ ಅಣುವನ್ನು ವಿಭಜಿಸಿ ಅಪಾರವಾಗಿರ್ತಕ್ಕಂಥ ಶಕ್ತಿಯನ್ನು ಪಡೆಯೋದು ಒಳ್ಳೆಯದೇ, ಬೇಕಾಗುತ್ತೆ ಮನುಕುಲಕ್ಕೆ.
ಆದರೆ ಆ ವಿಭಜಿಸುವ ಸಂದರ್ಭದಲ್ಲಿ ಬೇಕಾಗಿರ್ತಕ್ಕಂಥ ಜ್ಞಾನವನ್ನು ಪಡೆಯದೆ ಅವಿವೇಕಿಗಳ ಕೈಗೆ ಆಟಮ್ ಬಾಂಬ್ ಸಿಕ್ಕಿದ್ದೆ ಆದರೆ ಏನಾಗ್ಬೋದು? ಅಂತಹದೇ ದುರಂತ ಆಗಿ ಹೋಗುತ್ತೆ. ಯಾವಾಗ ಅಂತಂದರೆ ಮನುಷ್ಯನ ಹೃದಯಗಳನ್ನು ಒಗ್ಗೂಡಿಸುವ ಕಲೆಯನ್ನು, ವಿದ್ಯೆಯನ್ನು, ಜ್ಞಾನವನ್ನು ಪಡೆದುಕೊಳ್ಳದವರ ಜೊತೆಯಲ್ಲಿ ಇಂತಹ ವಿದ್ಯೆ ಸಿಕ್ಕಿದ್ದೆ ಆದರೆ ಅಂತ. ಅದಕ್ಕೆ ಅವ್ರು ಹೇಳಿದ್ದೇನು, man has succeeded in splitting an atom before acquiring the wisdom of what of uniting human hearts. ಬಸವಣ್ಣನವರು ತಮ್ಮ ಕಾಲದಲ್ಲಿ ಮಾಡಿದ ಕೆಲಸ ಏನು ಅಂತಂದರೆ, ಮೊದಲು ಜ್ಞಾ ವ್ಯಕ್ತಿಗಳಿಗೆ ಜ್ಞಾನವನ್ನು ಕೊಡೋದಕ್ಕೆ ಪೂರ್ವದಲ್ಲಿ ಮನಸ್ಸುಗಳನ್ನು ಒಗ್ಗೂಡಿಸ್ತಕ್ಕಂಥ ಕೆಲಸವನ್ನು ಬಸವಣ್ಣನವರು ಮಾಡಿದರು. ಅದಕ್ಕಾಗಿ ಬಸವಣ್ಣನವರಿಗೆ ನಾವು ಧನ್ಯವಾದಗಳನ್ನು ಹೇಳಬೇಕಾಗುತ್ತೆ. ಎಲ್ಲ ಕಲುಷಿತ ವಾತಾವರಣಗಳನ್ನು ಮೀರಿ ಸಮುದಾಯಗಳನ್ನು, ಸಮಾಜವನ್ನು ಬೆಳೆಸಿದಂಥವ್ರು. ಅದೇ ವಿಜ್ಞಾನಿ ಇನ್ನೊಂದು ಮಾತನ್ನ ಹೇಳ್ತಾರೆ, ಬಸವಣ್ಣವರು ನನಗೆ ಯಾಕೆ ಇಷ್ಟ ಅನ್ನೋದಕ್ಕೆ. ಅದೇ ಒಬ್ಬ ವಿಜ್ಞಾನಿ ಹೇಳಿದ್ರು, there are two kind of people, two kind of people in the society. ಅವ್ರು ಹೇಳೋದೇನು, ರ್ಯಾಷನಲ್ ಮೈಂಡೆಡ್ ಒಂದು ಕಡೆ ಆದದ್ದೇ ಆದರೆ ಇಂಟ್ಯೂಟಿವ್ ಮೈಂಡೆಡ್ ಇನ್ನೊಂದು ಕಡೆ. ಅವ್ರು ಎರಡನ್ನು ಯಾವ ರೀತಿ ಹೋಲಿಸ್ತಾರೆ ಆ ವಿಜ್ಞಾನಿ ಐನ್ಸ್ಟೈನ್ ಅಂತಕ್ಕಂಥವನು, rational minded people in the society are like a humble servants and intuitive minded people are like a sacred people ಅಂತ. ಮುಂದುವರೆದವರು ಹೇಳ್ತಾರೆ, ಎರಡು ಕೂಡ ಬೇಕು, ಆದರೆ ವ್ಯತ್ಯಾಸ ಎಲ್ಲಿ ಆಗಿದೆ ಅಂತಂದರೆ, unfortunately we have created such a society wherein humble ser humble servants ಅಂದರೆ rational minded people without the without getting coupled with the intuitive minded people are being respected and intuitive minded people are being neglected ಅಂತ. ಬಸವಣ್ಣನವರು ಯಾಕೆ ನಮಗೆ ಇಷ್ಟ ಅಂತಂದರೆ, ಬಸವಣ್ಣನವರು ವಿಚಾರವಾದಿಯೂ ಆಗಿದ್ದರು, ಅಂದರೆ ರ್ಯಾಷನಲ್ ಮೈಂಡೆಡ್ ಪೀಪಲ್ ಕೂಡ ಪರ್ಸನ್ ಕೂಡ ಆಗಿದ್ದರು. ಅದರ ಜೊತೆಯಲ್ಲಿ ಭಕ್ತಿ ಮತ್ತು ಜ್ಞಾನವನ್ನು ಬೆಸೆದುಕೊಂಡಂಥ, ಬ್ಲೆಂಡ್ ಮಾಡಿಕೊಂಡಂಥ ಒಬ್ಬ ದಾರ್ಶನಿಕರು ಕೂಡ ಆಗಿದ್ದರು. ಈ ಎರಡೂ ಕೂಡ ಒಟ್ಟಾಗಿರ್ತಕ್ಕಂಥ ವ್ಯಕ್ತಿಗಳು ಇವತ್ತಿನ ಸಮಾಜಕ್ಕೆ ಬಂದದ್ದೇ ಆದರೆ ಯಾವುದೇ ಸಮಸ್ಯೆ ಇಲ್ಲದ ಹಾಗೆ, ವ್ಯತ್ಯಾಸಗಳಿಲ್ಲದ ಇಲ್ಲದ ಹಾಗೆ ಸಮಾಜ ಮುಂದುವರ್ಕೊಂಡು ಹೋಗ್ತದೆ. ಅಂತಹ ವ್ಯಕ್ತಿಗಳು ಬೇಕಾಗುತ್ತೆ. ಅದಕ್ಕೋಸ್ಕರ ಇವತ್ತು ಬಸವಣ್ಣನವರು ನಮಗೆ ಅಂತಹವರ ತತ್ವಗಳು ಹೆಚ್ಚು ಹೆಚ್ಚು ಬೇಕಾಗಿದೆ. ಸಾಮಾನ್ಯವಾಗಿ ನಮ್ಮ ಪರಂಪರೆಯಲ್ಲಿ ಈ ಸೃಷ್ಟಿ ವಿಕಾಸದ ಒಂದು ಪ್ರಕ್ರಿಯೆಯಲ್ಲಿ, whether it is a theory of creation ಇರ್ಬೋದು ಅಥವಾ ಥಿಯರಿ ಆಫ್ ಎವಲ್ಯೂಷನ್ ಇರ್ಬೋದು, ಒಂದು ವಿಜ್ಞಾನದ ಎವಲ್ಯೂಷನ್ ಕ್ರಿಯೆ ಇರ್ಬೋದು ಅಥವಾ ನಮ್ಮ ಅಧ್ಯಾತ್ಮದ ಕ್ರಿಯೇಷನ್ ಇರ್ಬೋದು, ಈ ಎರಡರಲ್ಲಿ ಕೂಡ ನೋಡಿದರೆ ಮನುಷ್ಯ ತುಂಬ ಲೇಟೆಸ್ಟ್ ರಿಫೈನ್ಡ್ ಪ್ರಾಡಕ್ಟ್ ಅಂತ ಅಂದೇ ಅನ್ನೋದಾದರೆ, ಇಂತಹ ವ್ಯಕ್ತಿಯ ಮುಂದಿನ ಉದ್ದೇಶ ಏನು ಅಂತಂದರೆ ಮುಕ್ತಿ ಅಂತ ಒಂದು ಭಾವನೆ ಬರ್ತದೆ. ಮುಕ್ತಿಗೆ ನಮ್ಮ ಹಿರಿಯರು ಹಾಕಿಕೊಟ್ಟಂಥ ಮೂರು ಹಂತಗಳು ಯಾವುದು ಅಂತಂದರೆ, ನಿಷ್ಕಾಮವಾಗಿರ್ತಕ್ಕಂಥ ಸೇವೆ, ಎರಡನೆಯದು ಭಕ್ತಿ ಉಪಾಸನೆ, ಬೇರೆ ಬೇರೆ ಸಂಪ್ರದಾಯಕ್ಕೆ ತಕ್ಕದಾಗಿರ್ತಕ್ಕಂಥ ನಾಮ ಜಪ ಎಲ್ಲವೂ ಕೂಡ ಇರುವಂಥದ್ದು, ಮೂರನೆಯದು ಜ್ಞಾನ. ಈ ಮೂರು ಹಂತಗಳನ್ನು ಬಸವಣ್ಣನವರು ತಮ್ಮ ಬದುಕಿನಲ್ಲಿ ತಾವು ಅಭ್ಯಾಸ ಮಾಡುವ ಜೊತೆಯಲ್ಲಿ ಅದನ್ನು ಸಮಾಜಕ್ಕೂ ಕೂಡ ಬೋಧಿಸಿದ್ರು. ಅದನ್ನೇ ಪ್ರಾರಂಭದಲ್ಲಿ ಇಟ್ಟು ಕಾಯಕ ತತ್ವದ ಮುಖಾಂತರ ಕರ್ಮವನ್ನು ವ್ಯಕ್ತಿ ಯಾವ ರೀತಿ ಮಾಡಬೇಕು ಅಂತ ತಿಳಿಸಿಕೊಟ್ರು. ಕುರ್ವನ್ನೇವ ಇಹ ಕರ್ಮಾಣಿ ಜಿಜೀವಿಷೇತ್ ಶತಕಂ ಸಮಾಹ ಏವಂ ತ್ವಯಿನ ಅನ್ಯತೆ ಅಸ್ತಿ ನ ಕರ್ಮ ಲಿಪ್ಯತೆ ನರ. ಉಪನಿಷತ್ತಿನ ಮಾತಿದೆ. ಮನುಷ್ಯ ಈ ಜಗತ್ತಿನಲ್ಲಿ ನೂರು ವರ್ಷ ಬದುಕಬೇಕು, ಬದುಕಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಕರ್ಮ ಮಾಡ್ತಾ ಬದುಕಬೇಕು ಅಂತ ಹೇಳ್ತಾರೆ. ಆದರೆ ಶಾಸ್ತ್ರದಲ್ಲಿ ಏನು ಹೇಳ್ತಾರೆ, ಕರ್ಮವನ್ನು ಮಾಡಲಿಕ್ಕೆ ಹೋದರೆ ಕರ್ಮ ನಮ್ಮನ್ನು ಈ ಜಗತ್ತಿಗೆ ಬಂಧಿಸುತ್ತೆ, ಅಂಟಿಸುತ್ತೆ, ಅಜ್ಞಾನವನ್ನು ತಂದುಕೊಡುತ್ತೆ ಅಂತ. ಬಸವಣ್ಣವರು ಹೇಳಿದ್ದು ಕಾಯಕವೇ ಕೈಲಾಸ. ಕಾಯ ಕೈಲಾಸ ಅಂದರೆ ಮುಕ್ತಿ ಅಂತ ಭಾವನೆಗೆ ನಾವು ತಗೊಂಡದ್ದಾದರೆ ಕರ್ಮ ಮಾಡ್ತಾ ಕಾಯಕವನ್ನು ಚಲಿಸ್ತಾ ನಾವು ಮುಕ್ತಿನ ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅಂತ ಅವರು ಹೇಗೆ ಹೇಳಿದರು ಅಂತಂದರೆ, ಉಪನಿಷತ್ತಲ್ಲಿ ಮಾತು ಉಂಟಲ್ಲ, ಕುರ್ವನ್ನೇವ ಇಹ ಭೂಮಿಯಲ್ಲಿ ಕರ್ಮಾಣಿ ಜಿಜೀವಿಷೇ ಸತಗಂ ಸಮಾಹ. ನೂರು ವರ್ಷ ಮನುಷ್ಯ ಕರ್ಮವನ್ನು ಮಾಡ್ತಾನೇ ಬದುಕಬೇಕು.